ನಮಸ್ಕಾರ ಸ್ನೇಹಿತರೆ, welcome to ಅಮ್ಮ ಮತ್ತು ನಾನು ಚಾನಲ್ಗೆ. ಸ್ನೇಹಿತರೆ, ಈ ವಿಡಿಯೋದಲ್ಲಿ ನಾನು ನಾಗಪಂಚಮಿ ಅಥವಾ ನಾಗರ ಪಂಚಮಿ ಬಗ್ಗೆ ಹೇಳ್ತಾ ಇದ್ದೀನಿ. ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಸವಿಯಲ್ಲಿ ನಾಗರ ಪಂಚಮಿ ಯಾವ ದಿನ ಬಂದಿದೆ ಹಾಗೂ ನಾಗಪಂಚಮಿಯ ಮಹತ್ವ ಇದರ ಬಗ್ಗೆ ಹೇಳ್ತಾ ಇದ್ದೀನಿ ಸ್ನೇಹಿತರೆ. ಆದ್ದರಿಂದ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯ ತನಕ ನೋಡಿ. ಹಾಗೂ ನಮ್ಮ ಚಾನೆಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿದ್ದೀರಾ ಅವರಿಗೆ ನನ್ನ ಧನ್ಯವಾದಗಳು. ಯಾರೆಲ್ಲ ಆಗಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಹಾಗೂ ಸಪೋರ್ಟ್ ಮಾಡಿ. ಹಾಗಿದ್ರೆ ಶುರು ಮಾಡೋಣ. ಹಿಂದೂ ಧರ್ಮದಲ್ಲಿ ನಾಗಪಂಚಮಿ ಹಬ್ಬಕ್ಕೆ ವಿಶೇಷ ಮಹತ್ವವಿದೆ ಸ್ನೇಹಿತರೆ. ನಾಗದೇವತೆಗಳಿಗೆ ಮೀಸಲಾಗಿರುವ ಈ ಹಬ್ಬವನ್ನು ದೇಶದ ಕೆಲವು ರಾಜ್ಯಗಳಲ್ಲಿ ಶ್ರಾವಣ ಮಾಸದ ಕೃಷ್ಣ ಪಕ್ಷದ ಐದನೇ ದಿನ ಅಂದರೆ ಜುಲೈ ಇಪ್ಪತ್ತರ ಇಪ್ಪತ್ತೈದರಂದು ಆಚರಿಸಲಾಗ್ತದೆ. ಇನ್ನು ಕೆಲವು ರಾಜ್ಯಗಳಲ್ಲಿ ಇದನ್ನು ಶ್ರಾವಣ ತಿಂಗಳ ಶುಕ್ಲ ಪಕ್ಷದ ಐದನೇ ದಿನ ಅಂದರೆ ಆಗಸ್ಟ್ ಒಂಬತ್ತರಂದು ಆಚರಿಸಲಾಗ್ತದೆ. ಬಹುತೇಕ ಕಡೆ ಈ ಹದಿನೈದು ದಿನಗಳ ಕಾಲ ನಾಗದೇವತೆಯನ್ನು ಪೂಜಿಸಲಾಗ್ತದೆ ಸ್ನೇಹಿತರೆ. ಇನ್ನು ಶ್ರಾವಣ ಮಾಸ ಶಿವನ ಅಚ್ಚುಮೆಚ್ಚಿನ ತಿಂಗಳು ಮತ್ತು ಈ ಮಾಸದಲ್ಲಿ ಶಿವನೊಂದಿಗೆ ನಾಗದೇವತೆಯನ್ನು ಪೂಜಿಸುವ ಸಂಪ್ರದಾಯವೂ ಕೂಡ ಇದೆ. ನಾಗಪಂಚಮಿಯಂದು ಮುಖ್ಯವಾಗಿ ಎಂಟು ನಾಗದೇವತೆಗಳನ್ನು ಪೂಜಿಸಲಾಗ್ತದೆ ಸ್ನೇಹಿತರೆ. ಅವುಗಳು ವಾಸುಕಿ, ಐರಾವತ, ಮಣಿಭದ್ರ, ಕಾಳೀಯ, ಧನಂಜಯ, ತಕ್ಷಕ, ಕಾರ್ಕೋಟಕ್ಷ ಮತ್ತು ಧೃತರಾಷ್ಟ್ರ. ಇವುಗಳನ್ನು ಪೂಜಿಸೋದರಿಂದ ಶುಭ ಫಲಗಳು ಲಭಿಸುವುದು ಮಾತ್ರವಲ್ಲದೆ ಹಾವಿನ ಭಯದಿಂದ ಮುಕ್ತಿ ಸಿಗುತ್ತದೆ. ಹಾಗಾದರೆ ಇನ್ನು ನಾಗಪಂಚಮಿಯ ಮಹತ್ವ ಏನಿದೆ ಸ್ನೇಹಿತರೆ, ತಿಳ್ಕೊಳ್ಳೋಣ ಬನ್ನಿ. ಶ್ರಾವಣ ಮಾಸವು ಮಳೆಗಾಲವಾಗಿದ್ದು ಈ ಮಾಸದಲ್ಲಿ ಹಾವುಗಳು ಗರ್ಭದಿಂದ ಹೊರಬಂದು ಹೆಚ್ಚಾಗಿ ಕಾಣಿಸಿಕೊಳ್ತವೆ ಅಂತೆ ಸ್ನೇಹಿತರೆ. ಹೀಗಾಗಿ ನಾಗಪಂಚಮಿಯಂದು ಹಾವುಗಳಿಂದ ಯಾರಿಗೂ ತೊಂದರೆಯಾಗದಂತೆ ಪೂಜಿಸಲಾಗ್ತದೆ. ಇನ್ನು ಬಿಹಾರ, ಬಂಗಾಳ ಮೊದಲಾದ ಪ್ರದೇಶಗಳಲ್ಲಿ ಕೃಷ್ಣ ಪಕ್ಷದ ಐದನೇ ದಿನದಂದು ನಾಗಪಂಚಮಿ ಹಬ್ಬವನ್ನು ಶ್ರದ್ಧಾಭಕ್ತಿಯಿಂದ ಆಚರಿಸಲಾಗ್ತದೆ. ಪಂಚಮಿ ತಿಥಿಯ ಅಧಿಪತಿ ನಾಗದೇವನೇ ಆಗಿದ್ದು ಈ ದಿನಗಳಲ್ಲಿ ಹಾವುಗಳನ್ನು ಪೂಜಿಸುವುದರಿಂದ ಬಯಸಿದ ಫಲಗಳು ದೊರೆಯುತ್ತವೆ ಹಾಗೂ ಮನೆಯಲ್ಲಿ ಸುಖ, ಶಾಂತಿ, ಸಮೃದ್ಧಿ ನೆಲೆಸುತ್ತದೆ ಅಂತ ಶಾಸ್ತ್ರ ಪುರಾಣಗಳಲ್ಲಿ ಹೇಳಲಾಗ್ತದೆ ಸ್ನೇಹಿತರೆ. ಈ ದಿನದಂದು ನಾಗದೇವತೆಗಳನ್ನು ಪೂಜಿಸುವುದರಿಂದ ಜಾತಕದಲ್ಲಿ ಇರುವ ರಾಹು ಮತ್ತು ಕೇತುಗಳಿಗೆ ಸಂಬಂಧಿಸಿದ ದೋಷಗಳಿಂದ ಮುಕ್ತಿ ದೊರೆಯುತ್ತದೆ ಮತ್ತು ಕಾಲಸರ್ಪದೋಷವು ಕೂಡ ದೂರವಾಗ್ತದೆ ಅಂತೆ ಸ್ನೇಹಿತರೆ. ಇನ್ನು ಪಂಚಮಿಯ ದಿನದಂದು ಹಾವುಗಳನ್ನು ಪೂಜಿಸುವುದರಿಂದ ಎಲ್ಲ ರೀತಿಯ ಜೀವನದ ಅಡೆತಡೆಗಳು ದೂರವಾಗ್ತದೆ. ಮನುಷ್ಯನು ಹಾವಿನ ಭಯದಿಂದ ಮುಕ್ತನಾಗುತ್ತಾನೆ. ಸರ್ಪದೇವರು ಭೂಗತ ಲೋಕದ ಅಧಿಪತಿ ಎಂದು ಪುರಾಣಗಳಲ್ಲಿ ಹೇಳಲಾಗ್ತದೆ ಸ್ನೇಹಿತರೆ.
ಸ್ನೇಹಿತರೆ, ನಾಗರ ಪಂಚಮಿಯ ಬಗ್ಗೆ ಒಂದು ಸೊಗಸಾದ ಕಥೆ ಇದೆ ಸ್ನೇಹಿತರೆ, ಕೇಳೋಣ ಬನ್ನಿ. ಒಂದೂರಿನಲ್ಲಿ ಒಬ್ಬ ಬಡವನಿರ್ತಾನೆ. ಅವನಿಗೆ ಅಕ್ಮಂಜಿ ಎಂಬ ಮಗಳಿರುತ್ತಾಳೆ. ಆಕೆಯು ಈ ನಾಗರ ಪಂಚಮಿ ವ್ರತವನ್ನು ಚಿಕ್ಕ ವಯಸ್ಸಲ್ಲಿಯೇ ಭಕ್ ಭಯ ಭಕ್ತಿಗಳಿಂದ ಆಚರಿಸಿರ್ತಾಳಂತೆ ಸ್ನೇಹಿತರೆ. ಒಮ್ಮೆ ಪೂಜಾ ಕಾರ್ಯಕ್ಕೆ ಅಣಿಗೊಂಡು ತನ್ನ ಸೋದರನನ್ನು ಕರೆದು ಪೂಜೆಗಾಗಿ ಹಣ್ಣು ಮತ್ತು ಹೂಗಳನ್ನು ತಂದುಕೊಡಲು ಕೇಳ್ತಾಳಂತೆ. ತಂಗಿಯ ಮಾತನ್ನು ಪೂರೈಸಲು ಸೋದರರು ಕೇದಿಗೆ ಹೂವನ್ನು ತರಲು ಹೊರಡುತ್ತಾರಂತೆ. ಆದರೆ ದುರಾದೃಷ್ಟ ಅಲ್ಲಿಯೇ ಕಾದಿರುತ್ತದೆ. ಅಲ್ಲಿ ಅಡಗಿದ್ದ ನಾಗರ ಹಾವು ಸೋದರರ ಕೈಗೆ ಕಚ್ಚುತ್ತದೆ ಅಂತೆ ಸ್ನೇಹಿತರೆ. ಕ್ಷಣ ಮಾತ್ರದಲ್ಲಿ ದೇಹವೆಲ್ಲ ವಿಷವು ವ್ಯಾಪಿಸಿ ಅಲ್ಲಿಯೇ ನೆಲದ ಮೇಲೆ ಬೀಳ್ತಾರಂತೆ ಅವರು. ಕೆಲ ಜನರಿಂದ ಈ ಘಟನೆಯ ಬಗ್ಗೆ ತಿಳಿದ ಅಕ್ಮೆಂಜಿಯು ತನ್ನ ಆರಾಧ್ಯ ದೈವನಾದ ನಾಗಪ್ಪನನ್ನು ಪೂಜಿಸಿ ಸೋದರರನ್ನು ಬದುಕಿಸಲು ಕೇಳುತ್ತಾಳೆ. ದೇವರ ಪ್ರಸಾದಕ್ಕೆಂದು ನೆನೆಸಿದ ಅಕ್ಕಿ, ಕಡಲೆಕಾಳು, ಬಾಳೆಯ ಹಣ್ಣು, ಚಿಗಳಿ, ತಂಬಿಟ್ಟು, ತೆಂಗಿನಕಾಯಿ ಮತ್ತು ಭತ್ತದ ಅರಳು, ಹುರಿಗಡಲೆ, ಹುಣಸೆಕಾಯಿ ಎಲ್ಲವನ್ನು ತೆಗೆದುಕೊಂಡು ಸೋದರರು ಪ್ರಾಣತ್ಯಾಗ ಮಾಡಿದ ಸ್ಥಳಕ್ಕೆ ಆಗಮಿಸುತ್ತಾಳೆ. ಅಲ್ಲಿಯೇ ಹುತ್ತದ ಮಣ್ಣಿನಿಂದ ಮಾಡಿದ ನಾಗಪ್ಪನನ್ನು ಷೋಡೋಪಚಾರ ಪೂಜೆಯ ಮೂಲಕ ಅರ್ಚಿಸುತ್ತಾಳೆ. ಅನಂತರ ಹುತ್ತದ ಮಣ್ಣು, ಹೂವು, ತೆನೆ, ಎರೆದ ಹಾಲು, ತುಪ್ಪ, ಅಕ್ಷತೆಯನ್ನು ತಂದು ಸಹೋದರರ ಮೇಲೆ ಸಿಂಪಡಿಸುತ್ತಾಳೆ. ಆಶ್ಚರ್ಯವೆಂಬಂತೆ ತಕ್ಷಣವೇ ಆ ಸದು ಸೋದರರು ಏನೂ ಆಗಿಲ್ಲವೆಂಬಂತೆ ಎದ್ದು ಕೂಡ್ತಾರೆ ಸ್ನೇಹಿತರೆ. ಎಲ್ಲರಲ್ಲೂ ಕುರಿತು ನಾವೇಕೆ ಇಷ್ಟು ಹೊತ್ತು ಮಲಗಿದ್ದೆವು ಅಂತ ಕೇಳ್ತಾರಂತೆ. ಆಗ ಸಂತಸದಿಂದ ಆಕ್ಮಂಜಿಯು ನಾಗಪ್ಪನನ್ನು ಕುರಿತು, ಹರಿಗೆ ಹಾಸಿಗೆಯಾಗು, ಹರಗೆ ಕಂಠಮಾಲೆಯಾಗು, ಹೆಣ್ಣು ಮಕ್ಕಳು ಪೂಜಿಸಿ ಬಿದಾಗ ಬೇಡುವ ವರವನ್ನು ಕೊಡುವ ನಾಗದೇವನಾಗು ಎಂದು ಹೇಳ್ತಾಳಂತೆ ಸ್ನೇಹಿತರೆ. ಅಂದಿನಿಂದ ಹೆಣ್ಣು ಮಕ್ಕಳು ಈ ಪೂಜೆಯನ್ನು ಮಾಡಿ ಸೋದರ ಬೆನ್ನು ತೊಳೆದು ತಮಗೆ ಇಷ್ಟವಾದ ವರಗಳನ್ನು ಪಡೆಯುತ್ತಿದ್ದಾರೆ. ಮೊದಲು ಸೋದರರಿಗೆ ತಿಂಡಿ ಅಥವಾ ಊಟವನ್ನು ನೀಡಬೇಕು. ಆ ನಂತರ ಬೆನ್ನಿಗೆ ಮೊದಲು ಅರಿಶಿನ ಮತ್ತು ಕುಂಕುಮವನ್ನು ಹಚ್ಚಬೇಕು. ಅನಂತರ ಕಡಲೆಕಾಡನ್ನು ಕಾಳನ್ನು ಬೆನ್ನಿಗೆ ಹಾಕಬೇಕು. ಸೋದರ ಸೋದರಿಯರು ಪರಸ್ಪರ ಹೊಸ ಬಟ್ಟೆಗಳನ್ನು ಮತ್ತು ದಕ್ಷಿಣೆಯ ಸಮೇತ ತಾಂಬೂಲವನ್ನು ನೀಡಬೇಕು. ಅನಂತರ ಚಿಕ್ಕವರು ದೊಡ್ಡವರಿಗೆ ನಮಿಸಿ ಆಶೀರ್ವಾದವನ್ನು ಪಡೆಯಬೇಕು. ಇದರಿಂದ ಸೋದರಿಯು ಮಾಡುವ ಪೂಜೆಯಿಂದಾಗಿ ಸೋದರರ ಜೀವನದಲ್ಲಿ ಎದುರಾಗುವ ಯಾವುದೇ ಕಷ್ಟ ನಷ್ಟಗಳು, ಅಡ್ಡಿ ಆತಂಕಗಳು ಪರಿಹಾರವಾಗುವುದು ಅಂತ ಹೇಳಲಾಗ್ತದೆ ಸ್ನೇಹಿತರೆ. ಇದಿಷ್ಟು ನಾಗಪಂಚಮಿಯ ನಾಗ ಅಥವಾ ನಾಗಚೌತಿಯ ಕತೆ ಸ್ನೇಹಿತರೆ. ವಿಡಿಯೋ ಇಷ್ಟ ಆದರೆ ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ. Thank you.